ನಮಸ್ಕಾರ. ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು, ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ರೆಡಿ ಆಗಬೇಕು. Colour saree orange colour, border ದೊಡ್ಡದು. ಇದು ಬ್ಲೌಸ್ ಬಂದು ಸಪ್ರೇಟಾಗಿ ಹೊಲಿಸ್ಕೊಂಡಿರೋದು. ಇದು ಬ್ಲೌಸ್ ಎಲ್ಲ ಟೈಟಾಗಿ ಹೋಗಿತ್ತು, ಅದಕ್ಕೆ ಸಪ್ರೇಟಾಗಿ ತೆಗೆದುಕೊಂಡು ಹೊಲಿಸ್ಕೊಂಡೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಬ್ರಿಗೊಬ್ರು ಸಬ್ಸ್ಕ್ರೈಬ್ ಮಾಡಿದ್ರೆ ಯೂಟ್ಯೂಬಲ್ಲಿ ಬೆಳೆಯೋಕ್ಕಾಗುತ್ತೆ. ನಾವು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರು ನಮಗೆ ಸಬ್ಸ್ಕ್ರೈಬ್ ಮಾಡ್ತಾರೆ. ನೋಡ್ತಾ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ತಾರೆ. ನಾವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದರಿಂದ ಏನು ನಷ್ಟನೂ ಆಗೋದಿಲ್ಲ, ಏನು ಅಮೌಂಟು ಏನು ಕಟ್ಟಾಗೋದಿಲ್ಲ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡ್ರೆ ಯೂಟ್ಯೂಬಲ್ಲಿ ಬೆಳೆಯೋಕ್ಕಾಗೋದು. ತುಂಬ ಕಷ್ಟ ಇದೆ. ಮೊದಲ ಥರ ಇಲ್ಲ ಇವಾಗ. ತುಂಬ ಎಣ್ಣೆ ಇದೆ, ತಲೆ ನೋವ್ತಾ ಐತೆ.
ಇಲ್ಲೇ ಫಂಕ್ಷನ್ ಹತ್ರ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಪಾಪ ಅವರು ಬರ್ತಾರೆ ಕರೆದ್ರೆ ಎಲ್ಲ, ಅದಕ್ಕೂ ನಾವು ಹೋದ್ರೆ ತಾನೇ ಅವರು ಬರೋದು. ಇವಾಗೆಲ್ಲ ಫಂಕ್ಷನ್ ಸೀಸನು. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೋಗ್ತಾ ಇದ್ದೀನಿ ಸ್ಲಿಪ್ಪರ್ಸ್ ಹಾಕ್ಕೊಂಡು ಹೊರಡೋದಿಲ್ಲ, ಬೇಗ ಹೋಗಿ ಬೇಗ ಬಂದ್ಬಿಡ್ತೀನಿ. ಎಲ್ಲ ಮೋಡ ಮುಚ್ಕೊಂಡಿದೆ, ಮಳೆ ಬರುತ್ತೆ, ಮಳೆ ಬರೋ ಸಾಧ್ಯತೆ ಇದೆ. ಆಟೋದಲ್ಲಿ ಹೋಗ್ಬಿಡೋದಷ್ಟೆ.
ಏನ್ ಕಾಣಿಸ್ತಾ ಇಲ್ಲ.
ನೋಡಿ ಏನೇನು.